ಕರ್ತನಲ್ಲಿ ಪ್ರೀತಿಯ ದೇವಜನರೇ, ಮತ್ತೊಂದು ದಿನದಲ್ಲಿ ನಾವು ದೇವರಾಗಿರುವಂಥ ಯೇಸು ಕರ್ತನ ನಾಮದಲ್ಲಿ ಬದುಕುವ ಹಾಗೆಯೂ, ಈ ದಿನದಲ್ಲಿ ಬದುಕಲಿಕ್ಕೆ ಬೇಕಾದಂಥ ಆತ್ಮಿಕವಾದಂಥ ಆಹಾರ ದೇವರ ವಾಕ್ಯವನ್ನು ಧ್ಯಾನಿಸುವ ಹಾಗೆಯೂ, ಆತ್ಮನಲ್ಲಿ ನಡೆಯುವ ಹಾಗೆಯೂ ಕರ್ತನು ಅನುದಿನವೂ ಸಹ ನಮ್ಮನ್ನು ಪೋಷಿಸುತ್ತಾ ಬಂದಿರುವುದಕ್ಕಾಗಿ ಅವರಿಗೆ ಸ್ತೋತ್ರವನ್ನು ಸಲ್ಲಿಸೋಣ. ಕ್ರಿಸ್ತಿಯ ಜೀವಿತ ಒಂದು ಹೋರಾಟದ ಜೀವಿತವಾಗಿದೆ. ಹೋರಾಟವಿಲ್ಲದಂತೆ ನಾವು ಜಯವನ್ನು ಹೊಂದಿಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಯುದ್ಧ ಭೂಮಿ. ಯುದ್ಧ ಭೂಮಿಯಲ್ಲಿ ನಾವು ಆಲಸ್ಯಗಾರರಾಗಿ ಇದ್ದರೆ ಸೋಲು ಖಚಿತ. ಆದರೆ ನಾವು ಯಾವಾಗಲೂ ಸಹ ಎಚ್ಚರಿಕೆಯಾಗಿ ಇರಬೇಕೆಂಬುದಾಗಿ ನಮ್ಮ ಕರ್ತನು ಹೇಳಿದ್ದಾರೆ. ಆದುದರಿಂದಲೇ ನಮಗೆ ಅನೇಕ ಹೋರಾಟಗಳು, ಹಿಂಸೆಗಳು, ವೇದನೆಗಳು, ಅಪಮಾನಗಳು, ಕೆಲವೊಂದು ಸಮಯದಲ್ಲಿ ಭಯವೂ ಸಹ ನಮ್ಮನ್ನು ಆವರಿಸಿಕೊಂಡಂಥ ಸ್ಥಿತಿಗಳಲ್ಲಿ ನಾವು ನಡೀತೇವೆ. ಈ ದಿವಸವೂ ಸಹ ನೀವು ಆ ರೀತಿಯಾದಂಥ ಪರಿಸ್ಥಿತಿಯಲ್ಲಿ ಇದ್ದೀರಾ? ಹಗ್ಗಾಯನ ಬರೆದ ಪ್ರವಾದನೆ ಪುಸ್ತಕ 2ನೇ ಅಧ್ಯಾಯ 5ನೇ ವಾಕ್ಯದಲ್ಲಿ, ನನ್ನ ಆತ್ಮನು ನಿಮ್ಮ ಮಧ್ಯದಲ್ಲಿ ನೆಲೆಗೊಂಡಿರುವನು, ಹೆದರಬೇಡಿರಿ ಎಂಬುದಾಗಿ ದೇವರಾಗಿರುವ ಕರ್ತನು ಹೇಳ್ತಾ ಇದ್ದಾರೆ. ಹೌದು, ನಿಮ್ಮ ನಡುವೆ, ನಿಮ್ಮ ಒಳಗಡೆ ದೇವರಾತ್ಮನು ವಾಸ ಮಾಡ್ತಾ ಇದ್ದಾರೆ. ಆದುದರಿಂದ ಭಯಪಡಬೇಡ್ರಿ. ಪರಿಸ್ಥಿತಿಗಳನ್ನು ದೇವರಾತ್ಮನಿಗೆ ಒಪ್ಪಿಸಿಕೊಡ್ರಿ. ಏನು ಮಾತನಾಡಬೇಕೋ ಅವರು ಮಾತನಾಡ್ತಾರೆ, ಏನು ನಡೆಸಬೇಕೋ ಅವರು ನಡೆಸಲಿಕ್ಕೆ ಶಕ್ತರಾಗಿದ್ದಾರೆ. ದೇವರಾತ್ಮನನ್ನು ನಾವು ಆತುಕೊಂಡು ಮುನ್ನಡೆಯುವಾಗ ಎಂದಿಗೂ ಸಹ ಜಯ ನಮ್ಮದಾಗಿರುತ್ತದೆ. ಯಾವಾಗಲೂ ನಾವು ಜಯದಲ್ಲಿ ಇರಬೇಕೆಂಬುದಾಗಿ ಹೇಳಿ ನಮ್ಮ ದೇವರಾಗಿರುವ ಕರ್ತನು ಬಯಸುವವರಾಗಿ ಇದ್ದಾರೆ. ಆದುದರಿಂದ ನಿಮ್ಮ ಸೋಲನ್ನು ಒಪ್ಪಿಕೊಳ್ಬೇಡ್ರಿ. ದೇವರ ಸಮ್ಮುಖದಲ್ಲಿ ಆತ್ಮನ ಅಭಿಷೇಕಕ್ಕಾಗಿ ತವಕಪಟ್ಟು ಪ್ರಾರ್ಥಿಸುತ್ತಾ ಆತ್ಮನ ಸಹಾಯದೊಟ್ಟಿಗೆ ನಡೆಯಿರಿ. ಆತನು ನಿಮ್ಮ ಜೊತೆಯಲ್ಲಿ ಮಾತನಾಡುತ್ತಾರೆ, ನಡೆಸುತ್ತಾರೆ. ಮಾತ್ರವಲ್ಲದೆ ಮಾರ್ಗದರ್ಶನ ನೀಡಿ ಜಯದಲ್ಲಿ ಸೇರಿಸುವವರಾಗಿ ಇದ್ದಾರೆ. ಸರ್ವಶಕ್ತನಾದ ದೇವರೇ, ನಮ್ಮ ನಡುವೆ ನಿಮ್ಮ ಆತ್ಮನನ್ನು ಇಟ್ಟು ನಡೆಸುವಂಥ ಕೃಪೆಗಾಗಿ ಸ್ತೋತ್ರ. ಈ ದಿನವೆಲ್ಲವೂ ಸ್ವಾಮಿ ಪವಿತ್ರ ಆತ್ಮನಿಂದ ನಮ್ಮನ್ನು ಪ್ರೇರೇಪಿಸಿ ನಡೆಸಿರಿ. ರಕ್ಷಕರಾಗಿರುವ ಯೇಸು ಕರ್ತನ ನಾಮದಲ್ಲಿ ತಂದೆಯೇ, ಆಮೇನ್.